Belagavi ಜಿಲ್ಲೆ ಖಾನಾಪುರ ತಾಲೂಕಿನ ಸುಳೆಗಾಳಿಯಲ್ಲಿ ವಿದ್ಯುತ್ ಸ್ಪರ್ಶಿಸಿ ಎರಡು ಆನೆಗಳ ಸಾವು ಪ್ರಕರಣ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಸುಳಿಗಾಳದಲ್ಲಿ ಗಣಪತಿ ಸಾತೇರಿ ಗುರವ ಎಂಬ ಜಮೀನಿನ ಮಾಲೀಕನ ಬಂಧನ. ಜಮೀನಿಗೆ ವಿದ್ಯುತ್ ತಂತಿ ಅಳವಡಿಸಿದ ಗಣಪತಿ ಸಾತೇರಿ ಗುರವ್ ಡಿಎಫ್ಒ ಕ್ರಾಂತಿ ಎನ್ಡಿ ಹೇಳಿಕೆ. ತಮ್ಮ ಮನೆಯಿಂದ ವಿದ್ಯುತ್ ಕಲೆಕ್ಷನ್ ನೀಡಿದ್ದಾಗಿ ಮಾಹಿತಿ ಇದೆ, ತನಿಖೆ ನಡೆಸುತ್ತಿದ್ದೇವೆ. ವಿದ್ಯುತ್ ತಂತಿ ತಗುಲಿ ಒಂದು ಹೆಣ್ಣು ಒಂದು ಗಂಡಾನೆ ಸಾವನ್ನಪ್ಪಿದೆ. ಪ್ರಕರಣ ದಾಖಲಿಸಿಕೊಂಡು ಜಮೀನಿನ ಮಾಲೀಕರಾದಂತಹ ಗಣಪತಿ ಸಾತೀರಿ ಗುರವನನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇನ್ನೊಬ್ಬ ಆರೋಪಿ ಗಣಪತಿ ಮಗ ಶಿವಾಜಿ ಗುರವ ಪರಾರಿಯಾಗಿದ್ದಾನೆ. ಈ ಘಟನೆ ಕುರಿತು ಅರಣ್ಯ ಇಲಾಖೆಯ ಸಚಿವರು ಮಾಹಿತಿ ಕೇಳಿದ್ದಾರೆ. ತನಿಖೆ ನಡೆಸಿ ವರದಿ ಸಲ್ಲಿಸುತ್ತೇವೆ ಎಂದ ಡಿಎಫ್ಒ ಅವರು ಮರಣೋತ್ತರ ಪರೀಕ್ಷೆ ನಡೆಸಿ ತಮ್ಮ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮರಣೋತ್ತರ ಪರೀಕ್ಷೆ ನಡೆಸಿ ತಮ್ಮ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡುತ್ತೇವೆ ಎಂದು ಡಿಎಫ್ಒ ಅವರು ತಿಳಿಸಿದ್ದಾರೆ.
ನಮಗೆ ಮಾಹಿತಿ ಬಂದಂತೆ ಎರಡು ಆನೆಗಳು ಮೃತಪಟ್ಟಿರೋದ್ರ ಬಗ್ಗೆ ಮಾಹಿತಿ ಬಂತು. ತದನಂತರ ಸಿಬ್ಬಂದಿಗಳು ಮತ್ತು ವಲಯ ಅರಣ್ಯಾಧಿಕಾರಿ, ACF ಮತ್ತು ನಾವು ಎಲ್ಲ ಮತ್ತು ನಮ್ಮ ಮೇಲಾಧಿಕಾರಿಗಳು ಕೂಡ ಎಲ್ಲ ಸ್ಥಳ ಪರಿಶೀಲನೆ ನಡೆಸಿ ಮೇಲ್ನೋಟಕ್ಕೆ ಅದು ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿರೋದ್ರ ಬಗ್ಗೆ ಮೇಲ್ನೋಟಕ್ಕೆ ಕಂಡು ಬಂದಂತೆ ಅದನ್ನು ವನ್ಯಜೀವಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಆರೋಪಿತರಾದಂತಹ ಗಣಪತಿ ಮತ್ತು ಅವರ ಮಗ ಇದ್ದಾರೆ, ಅವ್ರ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ಗಣಪತಿಯವರನ್ನು ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಅವರು ಇನ್ನೊಬ್ಬ ಆರೋಪಿಯವರು ತಲೆಮರೆಸ್ಕೊಂಡಿದ್ದಾರೆ. ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಪ್ರಕಾರ ಮುಂದಿನ ತನಿಖೆಯನ್ನು ಕೈಗೊಳ್ಳಲಾಗಿದೆ.
ಈ ಸರ್, ಸಚಿವರು ಕೂಡ ಈ ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ್ದಾರೆ.
ಸಚಿವರು ಕೂಡ ಇದನ್ನ ನಿಯಮಾನುಸಾರ ಪರಿಶೀಲನೆ ಮಾಡಿ ಏನು ವರದಿ ಇದೆ ಕೊಡೋದಕ್ಕೆ ಹೇಳಿದ್ದಾರೆ.
ಆನೆ ಯಾವ ಕಡೆಯಿಂದ ಬಂತು, ಏನು ಮಾಹಿತಿ?
ಇದು ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಇರೋ ಪ್ರಕಾರ ದಾಂಡೇಲಿ ಕಡೆಯಿಂದ ಬಂದಿದೆ ಈಗ ಅಂತ ಇದೆ.
ಈಗ ಎರಡೇ ಬಂದಿದ್ದು ಮತ್ತೆ
ಈಗ ಈಗ ಭತ್ತ ಮತ್ತು ಇದು ಏನು ಕಬ್ಬಿನ ಹಂಗಾಮ ಸ್ಟಾರ್ಟ್ ಆಗುತ್ತೆ ಸರ್. ಭತ್ತ ಬಿತ್ತಿದ ಒಂದ್ ಕಡೆ ಅದನ್ನ ಕಟಾವು ಮಾಡೋದಾದ್ರೆ ಮತ್ತೊಂದ್ ಕಡೆ ಕಬ್ಬು ಹಂಗಾಮ ಸ್ಟಾರ್ಟ್ ಆಗುತ್ತೆ ಬೆಳಗಾವಿಯಲ್ಲಿ. ಸಹಜವಾಗಿ ದಾಂಡೇಲಿ ಆಗಿರ್ಬೋದು, ಉತ್ತರ ಕನ್ನಡ, ಮಹಾರಾಷ್ಟ್ರದಿಂದ ಆನೆಗಳು ಸಿಕ್ಕಾಪಟ್ಟೆ ಬರ್ತವೆ. ಈ ಕಾಡಂಚಿನ ಗ್ರಾಮಗಳ ರೈತರಿಗೆ ಏನೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀರ ಸರ್? ಯಾಕಂದ್ರೆ ಅವ್ರದ್ದು ಇರೋ ಕಡಿಮೆ ಜಾಗದಲ್ಲಿ ಅವ್ರು ಬೆಳೀತಿರ್ತಾರೆ.
ನಾನು ನಾವು ಕೂಡ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ. ಏನಂದರೆ ನಮ್ಮ ಸಿಬ್ಬಂದಿಗಳು ತಮ್ಮ ಜೊತೆ ಇರ್ತಾರೆ. ಯಾವುದೇ ರೀತಿಯ ಇಂಥ ಕೃತ್ಯಗಳಿಗೆ ತಾವು ಮಾಡಬಾರ್ದು ಅಂತೇಳಿ ಮನವಿ ಮಾಡ್ತೇನೆ. ಮತ್ತು ಇಲಾಖೆಯಿಂದ ಬೆಳೆ ಪರಿಹಾರವನ್ನು ನಾವು ಏನು ಬೆಳೆ ಪರಿಹಾರ ಇದೆ ಅದನ್ನು ತ್ವರಿತವಾಗಿ ನಾವೆಲ್ಲರಿಗೂ ನಾವು ಬೆಳೆ ಪರಿಹಾರನ ಕೂಡ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಮುಂದೆನೂ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ. ನಮ್ಮ ಜೊತೆ ಸಹಕಾರ ಮಾಡಲಿ ಅಂತೇಳಿ, ಸಹಕಾರ ಕೊಡಲಿ ಅಂತ ಕೇಳ್ಕೊಳ್ತೀವಿ.
ಎಷ್ಟು ಏಜ್ ಇದೆ?
ಒಂದು 4-5 ವರ್ಷ, ಇನ್ನೊಂದು 6ರಿಂದ 7 ವರ್ಷ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ.